ಕಾಲಲಂದುಗೆ ಗೆಜ್ಜೆ ಲೋಲ ಕುಂಡಲ ಕಂಠ, ಕಾಲಲಂದುಗೆ ಗೆಜ್ಜೆ ಲೋಲ ಕುಂಡಲ ಕಂಠ, ಮಾಲೆಯ ದೊಸಲ ತಿಲಕ ಕನ್ನಡ ಕೋಲು ಕೋಲೆನ್ನಿರೆ ಕನ್ನಡ ಕೋಲು ಕೋಲೆನ್ನಿರೆ ಮುತ್ತಿನ ಕೋಲು ಕೋಲೆನ್ನಿರೆ.
ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. ಈ ಸ್ಟೋರಿನಲ್ಲಿ ಹೂವಿನ ಕೋಲು ಅಂತ ಕರೆಸಿಕೊಳ್ಳುವ ವಿಶಿಷ್ಟ ಸಂಸ್ಕೃತಿಯೊಂದನ್ನ ನೀವು ನೋಡ್ಲಿಕ್ಕಿದ್ದೀರಿ. ಹೂವಿನ ಕೋಲು ಅಂತಂದ್ರೆ ಇದು ಒಂದು ತಂಡ, ಇದರಲ್ಲಿ ಮಕ್ಕಳೇ ಹೆಚ್ಚಾಗಿ ಇರ್ತಾರೆ. ಇವರು ನವರಾತ್ರಿ ಸಂದರ್ಭ ಬೇರೆ ಬೇರೆ ಕಡೆಗಳಿಗೆ, ಹೆಚ್ಚಾಗಿ ಮನೆಗಳಿಗೆ ಹೋಗಿ ಯಕ್ಷಗಾನದ ಪ್ರಸಂಗದ ಒಂದು ತುಣುಕನ್ನ ಮಾತ್ರ ಪ್ರಸ್ತುತಪಡಿಸ್ತಾರೆ. ಇದು ಯಾಕೆ ತುಂಬಾ ವಿಶೇಷ ಅಂತಂದ್ರೆ, ಅತ್ತ ದಕ್ಷಿಣ ಕನ್ನಡದಲ್ಲೂ ಇಲ್ಲ, ಇತ್ತ ಉತ್ತರ ಕನ್ನಡದಲ್ಲೂ ಇಲ್ಲ. Udupi ಜಿಲ್ಲೆಯ kundapura ತಾಲೂಕಿನ ಕೆಲವೇ ಕೆಲವು ಆ, ಭಾಗಗಳಲ್ಲಿ ಕೆಲವು ತಂಡಗಳು ಹೂವಿನ ಕೋಲಿನ ಮೂಲಕ ಕಾರ್ಯಪ್ರವೃತ್ತರಾಗಿದ್ದಾವೆ. ಆ, ಇದಕ್ಕೊಂದು ಹಿನ್ನೆಲೆ ಇದೆ, ಬಹಳ ಚೆನ್ನಾಗಿದೆ. ಇದು ನೋಡೋದಕ್ಕೂ ಕೇಳೋದಕ್ಕೂ ತುಂಬಾ ತುಂಬಾ ಚೆನ್ನಾಗಿದೆ. ಈ ಸ್ಟೋರಿ ನೋಡಿ ಸರ್. ಈ ಕಲ್ಪನೆ ಆರಂಭ ಆಗಿದ್ದು ಯಾವಾಗ ಅಂತ ನಿಮ್ಗೆ ಗೊತ್ತಾ?
ಯಾವಾಗ ಸಾಧಾರಣ ಒಂದು ತೊಂಬತ್ತೆಂಟು ತೊಂಬತ್ತೇಳನೇ ಇಸ್ವಿ ಆಗಿರ್ಬೋದಂತ.
ಹ್ಮ್
ಆ ಸಮಯದಲ್ಲಿ ಇಲ್ಲಿ ಐರೋಡಿ ಸದಾನಂದ ಹೆಬ್ಬಾರ್ ಯಕ್ಷಗಾನ ಕ್ಲಾಸನ್ನ ಇಲ್ಲಿ ನಮ್ಮ ಕೋಟ ಹಿರಿ ದೇವಸ್ಥಾನದಲ್ಲಿ ಮಾಡಿಸ್ತಾ ಇದ್ರು ಅವರ ಮುಂದಾಳತ್ವದಲ್ಲಿ.
ಹ್ಮ್
ಉಪ್ಪೂರ ಭಾಗವತಿಗೆ ತರಬೇತಿ ಕೊಡೋದು, ಉಪ್ಪೂರ ಭಾಗವತಿ ತರಬೇತಿ.
ಓಕೆ.
ಆ ಸಮಯದಲ್ಲಿ ಅವರು ಸಾಧಾರಣ ಒಂದು ತೊಂಬತ್ತೆಂಟು ತೊಂಬತ್ತೊಂಬತ್ತನೇ ಇಸ್ವಿ ಹಾಗೆ ಈ ಹೂವಿನ ಕೋಲಿನ ಸ್ಪರ್ಧೆ ಮಾಡ್ ಶುರು ಮಾಡಿದ್ರು.
ಹೌದಾ?
ಹೂವಿನ ಕೋಲಿನ ಸ್ಪರ್ಧೆ.
ಹ ಹ.
ಅದಕ್ಕೆ ನಾವು ನಮ್ಮ ಶಾಲೆ ಮಕ್ಕಳು ಹೋಗ್ತಾ ಇತ್ತು, ಯಶಸ್ವಿ ಕಲಾವೃಂದವರು ಬರ್ತಾ ಇದ್ರು. ಹಾಗೆ ನಮ್ಗೆ ಅದರಲ್ಲಿ ಬಹುಮಾನ ಸಹ ಬರ್ತಾ ಇತ್ತು, ಆಯ್ತಾ. ಅಲ್ಲಿಂದ ಈ ಸ್ಪರ್ಧೆಗೆ ಸೀಮಿತವಾಗಿದ್ದದ್ದು ಕೆಲವು ವರ್ಷದವರೆಗೆ ಸ್ಪರ್ಧೆ ಆಯಿತು. ಆಮೇಲೆ ಯಶಸ್ವಿ ಕಲಾವೃಂದದವರು ಇದನ್ನು ಶುರು ಮಾಡಿದರು. ಶುರು ಮಾಡಿ ಈ ಸ್ಪರ್ಧೆ ಒಂದು ಒಂದು ಎರಡು ಮೂರು ವರ್ಷ ಸ್ಪರ್ಧೆಯನ್ನು ಮಾಡ್ತಾಯಿದ್ರು. ಆಮೇಲೆ ಈ ಕೆಲವರದೆಲ್ಲ ಬೇಡಿಕೆ ಬಂತು, ನೀವು ಇಲ್ಲೇ ಇದು ಮಾಡೋದಕ್ಕಿಂತ ಮನೆ ಮನೆ ಬಂದರೆ ಹೇಗೆ ಅಂತೇಳಿ. ಅಲ್ಲಿಂದ ನಾವು ಇದು ಯಶಸ್ವಿ ಕಲಾವೃಂದವರು ಮನೆ ಮನೆಗೆ ಹೂವಿನ ಕೋಲು ಹೋಗುವುದಕ್ಕೆ ಸ್ಟಾರ್ಟ್ ಆದದ್ದು. ಅಂದ್ರೆ ಇದು ಘಟ್ಟದ ಮಾನವಮಿ ಪದ ಅಂತ ಇರ್ತದೆ ಅದು, ಮತ್ತೆ ಇಲ್ಲಿಯ ಚೌಪದ ನಾರಾಯಣಾಯ ನಮೋ ನಾರಾಯಣಾಯ ಇದು ಸೇರಿ ಘಟ್ಟದ ಮಾನವಮಿ, ಇಲ್ಲಿನ ಯಕ್ಷಗಾನ, ಅದು ಸಮ್ಮಿಶ್ರವಾಗಿ ಹೂವಿನ ಕೋಲು ಒಂದು ಹುಟ್ಟಿತು ಅನ್ನುವುದಂತೂ ಹಿಂದಿನವರ ಅಭಿಪ್ರಾಯ. ಅದು ಅದು ಇಲ್ಲಿ ಇರುವಂತಹದ್ದು ಯಕ್ಷಗಾನದ ಒಂದು ತುಣುಕನ್ನು ಮಾತ್ರ ಉಪಯೋಗಿಸುವಂತಹದ್ದು. ಅಂದ್ರೆ ಇಡೀ ಪ್ರಸಂಗದ ಒಂದು ಸಾರ ಆ ಎರಡು ಮಕ್ಕಳ ಪಾತ್ರದಿಂದಾಗಿ ಹೊರಹೊಮ್ಮುತ್ತದೆ. ಅಂದ್ರೆ ಮುಂದೆ ಪ್ರಸಂಗ ಯಾವ ರೀತಿಯಲ್ಲಿ ಹೋಗ್ತದೆ ಅನ್ನುವುದು ಚುಟುಕಾಗಿ ವಿವರಿಸುವಂತಹದ್ದು ಈ ಹೂವಿನ ಕೋಲಿನಲ್ಲಿ ಇರುವಂತಹ ಒಂದು ಸಾರಾಂಶ.
ಪ್ರಯತ್ನ.
ಅಂದ್ರೆ ನಾವು ನಮ್ಮ ಬಾಲ್ಯದಿಂದಲೇ ಈ ಹೂವಿನ ಕೋಲನ್ನು ನೋಡ್ತಾ ಇತ್ತು. ಅಂದ್ರೆ ನಮ್ಮ ಸಮೀಪದಲ್ಲಿ ಇಲ್ಲಿ ಮಣೂರಿನಲ್ಲೇ ಕಾಳಪ್ಪ ಶೆಟ್ರು ಅಂತ ಹೇಳಿ ಅವರು ಒಂದೆರಡು ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಒಂದು ಭಾಗವತಿಗೆ ಒಬ್ರು, ಮದ್ದಲೆಗೊಬ್ರು, ಆಗ ಶ್ರುತಿ ಬಾಕ್ಸ್ ಅಂತ ಇರ್ತದೆ, ಅದಕ್ಕೊಬ್ರು ಇರ್ತಿದ್ರು.
ಹ್ಮ್
ಅಂದ್ರೆ ಮೂರು ಜನ ಹಿಮ್ಮೇಳಕ್ಕೆ, ಇಬ್ರು ಮುಮ್ಮೇಳಕ್ಕೆ ಬಾಲಕರು, ಇವ್ರನ್ನ ಕರ್ಕೊಂಡು ಬರ್ತಾ ಇದ್ರು. ಅಂದ್ರೆ ನಾವು ಆವಾಗ ಇನ್ನೂ ಸಣ್ಣವರಷ್ಟೇ, ಪ್ರೈಮರಿ ಶಾಲೆಯಲ್ಲಿ ಇದ್ದಿತ್ತು ಆವಾಗೆಲ್ಲ ಬರ್ತಾ ಇದ್ರಲ್ಲ. ಅದು ಮಳೆಗಾಲದಲ್ಲಿ ಕಳೆದು ಈ ನವರಾತ್ರಿ ಬಂದಾಗ ಹೆಚ್ಚಾಗಿ ಹೂವಿನ ಕೋಲು ಬರುವಂತಹದ್ದು.
ಹ್ಮ್
ಯಾಕೆಂದ್ರೆ ಬೇಸಿಗೆಯಲ್ಲಿ ಮೇಳ ಗೀಳ ಎಲ್ಲ ಇರ್ತದಲ್ಲ, ಯಕ್ಷಗಾನ ಎಲ್ಲ ನೋಡ್ತಾರೆ. ಮತ್ತೆ ಈ ಹಿಂದೆಲ್ಲ ಮನರಂಜನೆ ಅಂತ ಮತ್ತೆ ಬೇರೆ ಯಾವುದೂ ಇರ್ತಿರ್ಲಿಲ್ಲ.
ಹ್ಮ್
ಈಗಿನ ಹಾಗೆ ರೇಡಿಯೋ ಆಗಲಿ ಟಿ ವಿ ಆಗಲಿ ಆ ಸಮಯದಲ್ಲಿ ಏನೂ ಇಲ್ಲ.
ಹ್ಮ್
ಮನರಂಜನೆ ಅಂದ್ರೆ ನಮಗೆ ಯಕ್ಷಗಾನ. ಅದು ಈ ಸಮಯದಲ್ಲಿ ಹೂವಿನ ಕೋಲು ಬರ್ತದಂದ್ರೆ ಅದರಲ್ಲಿ ನಮಗೊಂದು ಹೊಸ ಉತ್ಸಾಹ ನೋಡುವುದಕ್ಕೆ. ಅಂದ್ರೆ ನಾವು ಅವರ ಜೊತೆಯಲ್ಲಿ ಪ್ರತಿ ಮನೆಗೂ ಹೋಗ್ತಾ ಇತ್ತು ಆ ಸಮಯದಲ್ಲಿ. ಅದೊಂದು ನಮಗೆ ಒಳ್ಳೆ ಖುಷಿ ಕೊಡ್ತಾ ಇತ್ತು. ಹೀಗೆ ನಡೀತಾ ಬಂತು. ಆಮೇಲೆ ಈ ಮೇಳದ ನರಸಿಂಹ ಶೆಟ್ಟರು ಭಾಗವತರಿದ್ರಲ್ಲ, ಅವರು ತಹ ಮಕ್ಕಳನ್ನ ಕರ್ಕೊಂಡು ಹೂವಿನ ಕೋಲು ತರ್ತಾ ಇದ್ರು. ಹೀಗೆ ಕೆಲವು ವರ್ಷದವರೆಗೆ ಇದು ನಡೀತಾ ಇತ್ತು. ಕಾಲಕ್ರಮೇಣ ಅದು ಯಾಕೋ ಏನೋ ಆ, ಕೈದಾಯ್ತು. ಕೈದಾಯ್ತು ಅಂದ್ರೆ ಅಲ್ಲಿ ಹಿಮ್ಮೇಳಕ್ಕೆ ಮೂರು ಜನ, ಮುಮ್ಮೇಳಕ್ಕೆ ಇಬ್ಬರು ಮಕ್ಕಳು, ಐದು ಜನ, ಆ, ಮತ್ತೆ ಅಲ್ಲಿ ಕೊಡುವಂತಹ ಸಂಭಾವನೆ ಕಡಿಮೆ ಆಗುವುದು, ಆ ದಿನದ ಸಂಬಳ ಎಲ್ಲ ಕೊಡ್ಬೇಕಲ್ಲ, ಆ ಲೆಕ್ಕದಿಂದಲೂ ಅದು ನಿಂತಿರ್ಬೋದು. ಮತ್ತೆ ಈಗಿನ ಹಾಗೆ ಪ್ರಯಾಣಕ್ಕೆ ಈ ಸೌಲಭ್ಯ ಎಲ್ಲ ಇರಲಿಲ್ಲ. ಎಲ್ಲಿಗೆ ಹೋಗುದಿದ್ರು ನಡ್ಕೊಂಡೇ ಹೋಗ್ಬೇಕು, ಎಷ್ಟು ದೂರ ಆದ್ರೂ. ಈಗಿನ ಹಾಗೆ ರಸ್ತೆ ಸೌಕರ್ಯ ಆಗಲಿ, ವಾಹನ ಸೌಕರ್ಯ ಆಗಲಿ ಅದೆಂಥದ್ದು ಇರ್ತಿರ್ಲಿಲ್ಲಲ್ಲ. ಈ ಕಾರಣದಿಂದಲೂ ನಿಂತಿರಬಹುದು ಅಂತ ನನ್ನ ಅನಿಸಿಕೆ.
ನಿಲ್ಲಿಸುತ್ತ ಅರ್ಜುನ ತಾವೇ ಕೊಟ್ಟ ರಣಕ್ಕೆ.
ಏನಿದು ಆಶ್ಚರ್ಯ!
ಹ.
ದಶನಾಮಧಾರಿಯಾದಂತಹ ಈ ಪಾರ್ಥನ ಹೆಸರನ್ನು ಕೇಳಿದಾಕ್ಷಣ ಚಕಿತಾಗಿ ಧೈರ್ಯ ಹೋಗಿ ದಂಗು ಬಡಿದು ಧಮನಿ ಒಡೆದು ದಿಕ್ಕು ಪಾಲಾಗಿ ಓಡುತ್ತಿದೆ ಶತ್ರು ಸಮೂಹ.
ಹ್ಮ್. ಹ. ಹ್ಮ್. ಹ್ಮ್. ಹ. ಹ್ಮ್.
ಗಂಡುಗಲಿಗಳ ತಂಡಕ್ಕೆ ಉದ್ದಂಡನಾಗಿ ಮೂರು ಲೋಕದ ಗಂಡನೆನಿಸಿಕೊಂಡ ಈ ಧನಂಜಯನ ಸ್ವಾಭಿಮಾನಕ್ಕೆ ಚಂಪಕಾವತಿಯಲ್ಲಿ ತಗುಲಿದ ಕೊಡಲಿ ಏಟು ಅಂತರ್ಗತವಾದ ಶಕ್ತಿಯನ್ನು ಕೆರಳಿಸುತ್ತಿದೆ.
ಹ.
ದುಷ್ಟರ ಹುಟ್ಟನ್ನೊಡಗಿಸುವ ಮಹಾಶಕ್ತಿಯನ್ನು ಹೊಂದಿರುವ ನನಗೆ ಈ ಪಾಲಕನೊಬ್ಬ ಗಣ್ಯನೇ ನಮ್ಮ ಶಕ್ತಿಯನ್ನು ಪರಿಚಯ ಮಾಡಿಕೊಡಲು ಹೊಸುಗ ಯುದ್ಧಕ್ಕೆ ಸಿದ್ಧನಾಗಿ ಹೋಗುತ್ತೇನೆ.
ಹ್ಮ್.
ಹೋಗುವಾಗ ಆನೆಗಳ ಕೀಂಕಾರ, ಕುದುರೆಗಳ ಕುರಪುಟದ ಸದ್ದು, ಸೈನಿಕರ ಜಯಘೋಷ, ಬಿಲ್ಲ ಠೇಂಕಾರ, ದೇವದತ್ತದ ಓಂಕಾರದೊಡನೆ ಪವನ ವೇಗವು, ಸಿಡಿಲ ಗರ್ಜನೆಯು, ರವಿಯ ತೇಜವು, ದಾವಾಗ್ನಿಯ ಕ್ರೌರ್ಯವು, ಅಂತಕನ ಕೋಲಾಹಲವು ಕೂಡಿದಂತಿದ್ದ ನನ್ನ ರಥ ಹಾರಳಿಸುವುದು ನನಗೆ.
ಸಡಗರ ದಮಿತ ಸಂಭ್ರಮದಿ, ಸಡಗರ ಅಮಿತ ಸಂಭ್ರಮದಿ ವರೂಥವ ನಡೆಸು ಉತ್ಸಾಹದಿಂದ, ವರೂಥವ ನಡೆಸು ಉತ್ಸಾಹದಿಂದ ತಡೆದು ಸುಧನ್ವನ ನಿಂತಿರು.
ಆಹಾ, ಭಾಗ್ಯದ ಬಾಗಿಲು ತೆರೆಯುವ ಸಮಯವಿದು.
ಹ್ಮ್ ಹ ಹ
ವೀಕ್ಷಿಸುವಾಗ ಕಪಿಕೇತನ ಆಗಮನ. ಈಗ ಸಮರ ಸರಿಸಾಟಿಯಾಯಿತೆಂಬ ಸಂಭ್ರಮದಿಂದ ಕರೆದು ಮಾತನಾಡಿಸುತ್ತೇನೆ.
ಹ್ಮ್
ಓ ವೀರ,
ಏನೋ ಸೃಷ್ಟಿಗರ್ಜುನ ಎಂಬವನೇ ನೀನು, ಸೃಷ್ಟಿಕರ್ತುನ ಎಂಬವನೇ ನೀನು, ನಿನ್ನಾಶ್ವವ ಕಟ್ಟಿಕೊಂಡಿಹೆವು ನಾವು.
ಪಾರ್ಥ, ಅರ್ಥವಿಲ್ಲದ ಮಾತುಗಳನ್ನಾಡುತ್ತೀರಿ ಏನು?
ಅ ಓಹೋ, ಅಲ್ವಾ?
ನಾನು ಸಣ್ಣವನೇ? ನಿನ್ನ ಪ್ರಾಯಕ್ಕೆ ಹೋಲಿಸಿದರೆ ನಾನು ಚಿಕ್ಕವನಿರಬಹುದು, ಆದರೆ ಹೆಂಡತಿಯ ಗಂಡ ಅನ್ನುವುದನ್ನು ಮರೆಯಬೇಡ.
ಹ್ಮ್ ನಾನು ಮೂರು ಲೋಕದ ಗಂಡ ಎನ್ನುವುದನ್ನು ಮರೆಯಬೇಡ.
ಅದನ್ನು ನಾನು ತಿಳಿದೇ ಯುದ್ಧೋತ್ಸಾಹದಿಂದ ಮುಂದುವರಿಯುತ್ತಿದ್ದದ್ದು.
ಹ್ಮ್ ಏನು?
ನೆನಪಿಸಿಕೋ, ನಿನ್ನಜ್ಜ ಭೀಷ್ಮಾಚಾರ್ಯರಿಗೆ ಎಂಟು ನೂರು ವರ್ಷವಂತೆ.
ಆ ಗೊತ್ತುಂಟು.
ಹಾಗಾದರೆ ಅವರನ್ನು ಸೋಲಿಸಿದ ನಿನಗೆಷ್ಟು ವರ್ಷ?
ಆ
ಹಾ, ಸಾಹಸ ಎನ್ನುವುದು ಪ್ರಾಯದಿಂದಲ್ಲ, ಬೆಂಕಿಯ ಕಿಡಿ ಸಣ್ಣದಲ್ಲವೇ, ಆದರೆ ಇಡೀ ಕಾಡನ್ನು ಸುಟ್ಟು ಭಸ್ಮ ಮಾಡಬಲ್ಲದು. ತನ್ನ ದುಪ್ಪರಿಗೆನ್ನೇರಲಾರದವ ಮೇರು ಪರ್ವತ ಏರುವ ಸಾಹಸ ನಿನ್ನದು. ಮೊದಲು ನನ್ನನ್ನು ಗೆಲ್ಲು, ಆಮೇಲೆ ತಂದೆಯ ವಿಚಾರ. ಸತ್ಯ ಹೇಳು, ನನಗೆ ಹೆದರಿದೆಯಾ?
ಎಳೆವ ನಿನ್ನನ್ನು ಕೊಲ್ಲಲು ಚಿತ್ತವೆಂದು, ಎಳೆವ ನಿನ್ನನ್ನು ಕೊಲ್ಲಲು ಚಿತ್ತವೆಂದು ತಿಳುಹಿದ ಧರ್ಮವನು, ತಿಳುಹಿದ ಧರ್ಮವನು.
ಸರ್, ಇದು ಹೂವಿನ ಕೋಲು ಹೆಸರು ಹೇಗ್ ಬಂತು?
ಆ, ಒಂದು ಮಕ್ಕಳು ಹಿಡಿದುಕೊಂಡು ಮನೆ ಮನೆಗೆ ಹಿಡಿದುಕೊಂಡು ಹೋಗುವುದಕ್ಕೆ ಒಂದು ಆಟಿಕೆ ತರದಲ್ಲಿ ಇರುತ್ತದೆ. ಅದು ಮೊದಲು ಬಾಳೆ ದಿಂಡಿನಲ್ಲಿ ಮಾಡಿದಂತಹ ಒಂದು ಆಟಿಕೆ ಆಗಿರ್ತದೆ.
ಹ್ಮ್.
ಅದಕ್ಕೆ ಹೂವನ್ನ ಸುತ್ತಿಕೊಂಡು ಅದನ್ನು ಮನೆ ಮನೆಗೆ ತಗೊಂಡು ಹೋಗುದು. ಅದನ್ನು ಅಂದ್ರೆ ಶುಭ ಸೂಚಕವಾಗಿ ಮನೆಗೆ ಒಂದು ಶುಭವನ್ನು ಹಾರೈಸುವುದಕ್ಕಾಗಿ ಚೌಪದಿ ಹಾಡುತ್ತಾ ಹೋಗುವ ಮಕ್ಕಳಾದ್ರಿಂದ ಹೂವನ್ನು ಹಿಡಿದು, ಹೂವು ಅನ್ನುವುದು ಒಂದು ಶುಭ ಸೂಚಕ ಆಗಿರ್ತದೆ.
ಹ. ಹ್ಮ್ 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 ಹ್ಮ್.
ಅದನ್ನ ಮನೆಗೆ ಹೋಗಿ ಚೌಪದಿಯನ್ನು ಹಾಡ್ತಾ ಶುಭ ಹಾರೈಸುವುದಕ್ಕಾಗಿ ಹೂವಿನ ಕೋಲು ಅದೊಂದು ಸಾಧನ ಹಿಡ್ಕೊಂಡು ಹೋಗ್ತಾ ಇದ್ವಿ.
ಓಕೆ ಸರ್, ನಾವು ಮನೆ ಮನೆ ಯಕ್ಷಗಾನ ನೋಡಿದ್ದೇವೆ, ಆದ್ರೆ ಇದರಲ್ಲಿ ಹೂವಿನ ಕೋಲಲ್ಲಿ ಒಂದಷ್ಟು ಜನ ಮಕ್ಕಳನ್ನೇ ನೀವು ಕರ್ಕೊಂಡು ಹೋಗ್ತೀರಿ.
ಹಾ. ಹ್ಮ್.
ಯಾಕಾಗಿ ಮಕ್ಕಳು?
ಅಂದ್ರೆ ಮಕ್ಕಳಿಗೆ ಒಂದು ತರಬೇತಿ ಆಗ್ತದೆ. ಈಗ ಮೇಳ ಕೈದ ನಿಂತ ಸಮಯದಲ್ಲಿ ಕಲಾವಿದರು, ಭಾಗವತರು ಮತ್ತೆ ಮದ್ದಳೆಗಾರರು ಆ ಅವರಿಗೆ ಹಿಂದೆ ಎಲ್ಲ ಏನಾಯ್ತು ಅಂತ ಹೇಳಿದ್ರೆ ಅವರಿಗೆ ಅನ್ನಕ್ಕೆ ಏನು ಇರ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್.
ಆವಾಗ ಎರಡು ಮಕ್ಕಳನ್ನ ರೆಡಿ ಮಾಡ್ಕೊಂಡು ಆ, ಅರ್ಥ ಎಲ್ಲ ಅಭ್ಯಾಸ ಮಾಡ್ಕೊಂಡು ಮನೆಗೆ ಹೋಗ್ತಿದ್ರು. ಆ ಮುಖೇನ ಮಕ್ಕಳಿಗೆ ಒಂದು ತರಬೇತಿಯು ಕೂಡ ಆಗ್ತದೆ. ಮತ್ತೆ ಮಕ್ಕಳು ಆ ಆ ವೃತ್ತಿಯಲ್ಲಿ ಮುಂದುವರಿತಾರೆ, ಆ ಹವ್ಯಾಸದಲ್ಲಿ ಮುಂದುವರಿತಾರೆ.
ಸರ್, ಈಗ ಇದರಿಂದ ನಿಮಗೆ ಎಷ್ಟು ಸಂಭಾವನೆ ಆ, ಸಿಗುತ್ತೆ ಮತ್ತೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇದನ್ನ ನಡೆಸ್ತೀರಿ?
ನಾವು ಬೆಳಿಗ್ಗೆ ಏಳು ಗಂಟೆ ಏಳು ಏಳುವರೆಗೆ ಹೊರಡ್ತೇವೆ. ಸಂಜೆ ಏಳು ಏಳುವರೆ ಎಂಟು ಗಂಟೆ ತನಕ ಮಾಡ್ತೇವೆ.
ಹ್ಮ್.
ಆ, ದಿವಸಕ್ಕೆ ಒಂದು ಹತ್ತು ಹದಿನೈದು ಮನೆ ಮಾಡ್ಬೋದು ಸಾಧಾರಣ.
ಹ್ಮ್.
ಆ, ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ಮನೆ ಆಗ ಆಗತ್ತೆ.
ಹ್ಮ್.
ಸ್ವಲ್ಪ ಲಾಂಗ್ ಇದ್ರೆ ಸ್ವಲ್ಪ ಕಡಿಮೆ ಆಗ್ತದೆ, ಹತ್ರ ಹತ್ರ ಇದ್ರೆ ಜಾಸ್ತಿ ಆಗ್ತದೆ. ನಾವು ಎಲ್ಲಾ ಮನೆಗೂ ಹೋಗೋದಿಲ್ಲ.
ಹ್ಮ್.
ಆ, ನಮ್ಮ ನಮಗೆ ಪರಿಚಯಸ್ಥರು, ನಮ್ಮ ಆಪ್ತರ ಕೆಲವು ಮನೆಗೆ ಮಾತ್ರ ಹೋಗುವುದು. ನಾವು ದಿನಕ್ಕೆ ಒಂದು ಸಾಧಾರಣ ಒಂದು ಹತ್ತು ಒಂದು ನಾವೀಗ ಎರಡು ತಂಡ ಮಾಡಿದ್ದೇವೆ. ಒಂದು ತಂಡದಿಂದ ಒಂದು ಹ ಮಿನಿಮಮ್ ಹತ್ತರಿಂದ ಹದಿನೈದು ಸಾವಿರ ಸಂಭಾವನೆ ನಮಗೆ ಸಿಗ್ತದೆ. ಆ, ಅದನ್ನ ನಾವು ನಮ್ಮ ಸಂಸ್ಥೆಗೆ ರಿಸೀವ್ ಮಾಡ್ಕೊಂಡು ಬ ನಾವು ಇದು ಮಾಡ್ತೇವೆ. ಮತ್ತು ಮನೆಗೆ ಹೋದಾಗ ಊಟ, ಉಪಹಾರ ಇವೆಲ್ಲವೂ ಸಹ ನಾವು ಬೇಡ ಅಂತ ಹೇಳಿದ್ರು ತುಂಬಾ ಒತ್ತಾಯಪೂರ್ವಕ ಕೊಡ್ತಾರೆ. ಹಾ, ಇನ್ನು ನಮಗೆ ಮೇಯ್ನ್ ಅಂತ ಹೇಳಿದ್ರೆ ನಾವು ಈ ತಿರುಗಾಟದಲ್ಲಿ ಬಡವರ ಮನೆಗೆ ಹೋಗುವ ಒಂದು ಆ, ಅನುಭವ ಉಂಟಲ್ಲ, ಅದು ಬಹಳ ಅದ್ಭುತವಾಗಿರ್ತದೆ.
ಪರಿಪಾಠ. ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅವರಲ್ಲಿ ನಾವು ಹೋಗುವಾಗಲೇ ಒಂದು ಕೈ ಮುಗಿತಾರೆ. ಸಂಭಾವನೆ ಕಡಿಮೆ ಇರ್ಬೋದು, ಆದ್ರೆ ಅವರ ಪ್ರೀತಿ ಅದು ಬಹಳ ಬಹಳ ಇರ್ತದೆ. ಅದು ಹಿಂದಿನವರು. ಈಗಿನವರು ಏನು ಕೇಳಿದ್ರೆ ವ್ಯಾವಹಾರಿಕವಾಗಿಯೇ ಬರ್ತಾರೆ ಅನ್ನುವ ರೀತಿಯಲ್ಲಿಯೇ, ಅಂದ್ರೆ ಬೆಳೆಸ್ಬೇಕು ಅಂತ ಹೇಳ್ತಾರೆ. ಆದ್ರೆ ಅದು ಅಮೌಂಟ್ ಕೊಡುವಾಗ ಕೊಡ್ಬೇಕಲ್ಲ, ನಾವು ಯಾವುದೇ ಎಕ್ಸ್ಪೆಕ್ಟೇಷನ್ ಮಾಡೋದಿಲ್ಲ ಅಂತೇಳಿ ನಾವು ನಿರೀಕ್ಷೆ ಮಾಡುವುದು ಅವರ ಪ್ರೀತಿಯನ್ನ ಮತ್ತೆ ಯಕ್ಷಗಾನ ಕಲೆಯ ಬಗ್ಗೆ ಅವರಿಗಿರುವಂತಹ ಒಂದು ಇದನ್ನ, ಅವರ ಆಸಕ್ತಿಯನ್ನ ಮಾತ್ರ ನಾವು ನಿರೀಕ್ಷೆ ಮಾಡುವುದು.
ಓ.
ಆ ಕೆಲವರು ಹೋದ ತಕ್ಷಣ ಬಾಗ್ಲು ಹಾಕೊಳ್ತಾರೆ. ಆ, ಹೌದು, ಈಗ್ಲೂ ಕೂಡ ಹೋದ ತಕ್ಷಣ ಬಾಗ್ಲು ಹಾಕೊಳ್ತಾರೆ, ನಮ್ಮಲ್ಲಿ ಯಾರಿಲ್ಲ ಮುಂದೋಗಿ ಅಂತ ಹೇಳ್ತಾರೆ.
ಓ, ಅದು ಇದೆ, ಈಗ್ಲೂ ಇದೆ.
ನಾವು ಅದನ್ನು ಎರಡನ್ನೂ ಕೂಡ ಆತಿಥ್ಯವನ್ನು ಆರಾಮಾಗಿ ಸ್ವೀಕರಿಸ್ತೇವೆ.
ಸ್ವೀಕರಿಸಿದ.
ಆ ರೀತಿ ಬೈದವರನ್ನು ಕೂಡ ನಾವು ಆತ್ಮೀಯವಾಗಿ ಸ್ವೀಕರಿಸ್ತೇವೆ. ನಮ್ಗೆ ಯಾವುದೇ ಇದರ ನಮ್ಮ ಮಕ್ಕಳಿಗೂ ಕೂಡ ಅದೊಂದು ಅನುಭವ ಆಗ್ತದೆ, ಈ ರೀತಿ ಇರಬಾರ್ದು, ಈ ರೀತಿ ಇರಬೇಕು ಅನ್ನೋದು ಸಹ ಪರಿಚಯ ಆಗ್ತದೆ. ಮಕ್ಕಳು ತುಂಬಾ ಬೆಳೆದಿದ್ದಾರೆ ನಮ್ಮಲ್ಲಿ. ಈಗ ಹೂವಿನ ಕಾಲ ಒಂದು ಹದಿಮೂರು ಹದಿನಾಲ್ಕು ವರ್ಷದಿಂದ ನಾವು ಮನೆ ಮನೆಗೆ ಹೋಗಿ ಮಾಡಿದ್ರೆ ತುಂಬಾ ಮಕ್ಕಳು ಇದರಲ್ಲಿ ಭಾಗವತರಾಗಿದ್ದಾರೆ, ಅರ್ಥಧಾರಿ ಆಗಿದ್ದಾರೆ, ಮತ್ತೆ ಒಳ್ಳೆ ವೇಷ ಮಾಡ್ತಾರೆ. ನಮ್ಗೆ ಇದನ್ನ ಬೇಸ್ ಅಂತ ಹಾಕಿಕೊಟ್ಟವರು ನಮ್ಮ ಗುರುಗಳಾದ ಸೀತಾರಾಮ್ ಶೆಟ್ಟಿ ಕೊಯ್ಕೂರು ಅವರು. ಏನ್ ನಾವು ಸ್ಪರ್ಧೆಗೆ ಹೋ ಹೋಗ್ತಾ ಇರುವಾಗ ಆ, ನಮ್ಮ ಮಕ್ಕಳಿಗೆ ಸ್ಪರ್ಧೆ ಕರ್ಕೊಂಡು ಹೋಗಿ ಒಂದೆರಡು ಮಕ್ಕಳು ಸ್ಪರ್ಧೆ ಪ್ರತಿ ವರ್ಷ ನಮಗೆ ಪ್ರೈಸ್ ಬರುದು. ಆಮೇಲೆ ಹೇಳಿದ್ರು, ಇದು ಬೇಡ, ಈ ಸ್ಪರ್ಧೆಕ್ಕಿಂತ ನಾವು ಮನೆ ಮನೆಗೆ ಹೋಗುವ, ಇದು ಹಿಂದೆ ಹೀಗಿತ್ತು ಅಂದಲೇಳಿ ನಮ್ಮ ಮನೆಗೆ ನಮ್ಮ ಮನಸ್ಸಿಗೆ ಮನ ಮನ ಮುಟ್ಟುವ ಹಾಗೆ ಹಿಂದೆ ಹೀಗಿತ್ತು, ಇದನ್ನು ಹೀಗೆ ಹೋಗ್ತಿದ್ರು ಅಂತ ಆದಾಗ ನಮಗೂ ಕೂಡ ಹೋ ನಾವು ಇದನ್ನೊಂದು ಯಾಕೆ ಮಾಡಬಾರ್ದು ಅಂತೇಳಿ ಹೇಳಿ ನಾವು ಹೊರಟ್ವಿ.
ಕಾಲಲಂದುಗೆ ಗೆಜ್ಜೆ ಲೋಲ ಕುಂಡಲ ಕಂಠ, ಕಾಲಲಂದುಗೆ ಗೆಜ್ಜೆ ಲೋಲ ಕುಂಡಲ ಕಂಠ, ಮಾಲೆಯ ತೊತ್ತಲ ತಿಲಕ ಪುಟ್ಟನ್ನದ ಕೋಲು ಕೋಲೆನ್ನಿರೆ ರನ್ನದ ಕೋಲು ಕೋಲೆನ್ನಿರೆ ಮುತ್ತಿನ ಕೋಲು ಕೋಲೆನ್ನಿರೆ. ಕೋಲು ಕೋಲೆನ್ನ ಕೋಲು ಕೋಲು ಮುತ್ತಿನ ಕೋಲು, ಕೋಲು ಕೋಲೆನ್ನ ಕೋಲು ಕೋಲು ಮುತ್ತಿನ ಕೋಲು, ಕೋಲು ಶ್ರೀಕೃಷ್ಣನ ಬಲಗೊಂಬೆ ರನ್ನದ ಕೋಲು ಕೋಲೆನ್ನಿರೆ ರನ್ನದ ಕೋಲು ಕೋಲೆನ್ನಿರೆ ಚಿನ್ನದ ಕೋಲು ಕೋಲೆನ್ನಿರೆ ಹೂವಿನ ಕೋಲು ಕೋಲೆನ್ನಿರೆ ಕೋಲು ಕೋಲೆನ್ನಿರೆ ರನ್ನದ ಕೋಲು ಕೋಲೆನ್ನಿರೆ ಬಣ್ಣದ ಕೋಲು ಕೋಲೆನ್ನಿರೆ ಹೂವಿನ ಕೋಲು ಕೋಲೆನ್ನಿರೆ. ತೋಗ ತೋ ತಿನ್ನಂಗ ತಿನ್ನಂತೈ.